ಸಿಎಂ ರಾಜೀನಾಮೆ ಕೊಟ್ರೆ ನಾನು ಕೊಡ್ತೀನಿ, 24 ಗಂಟೆಯಲ್ಲಿ ಕಾಂಗ್ರೆಸ್ ಧೈರ್ಯ ತೋರಿಸಲಿ. ಸಿದ್ದು ಪದತ್ಯಾಗಕ್ಕೆ ಸವಾಲೆಸೆದ ಅಶೋಕ್. ಕಾವಿ ಕಂಡ್ರೆ ಹೆದರ್ತಿದ್ರು, ಕುಂಕುಮ ಕಂಡ್ರೆ ಬೆದರ್ತಿದ್ರು. ಮೂಡಾ ಕೇಸ್ನಿಂದ ತಾಯಿ ಚಾಮುಂಡೇಶ್ವರಿ ಜಪ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ನಡೆಗೆ ಛಲವಾದಿ ವ್ಯಂಗ್ಯ. ಮೂಡಾ ಕೇಸ್ನಿಂದ ಸಿದ್ದರಾಮಯ್ಯ ನೋ ಪ್ರಾಬ್ಲಮ್, ಬಿಜೆಪಿ ರಾಜೀನಾಮೆ ಕೇಳಿದ್ರೆ ಕೊಡೋಕ್ ಆಗಲ್ಲ, ಬಸವರಾಜ್ ರಾಯರೆಡ್ಡಿ ಹೇಳಿಕೆ. ಹೈಕಮಾಂಡ್ ಜೊತೆ ಸತೀಶ್ ಜಾರಕಿಹೊಳಿ ಗುಪ್ತ ಟಾಕ್. ಬೆಂಗಳೂರಿನಲ್ಲಿ ರಹಸ್ಯ ಸಭೆಯಲ್ಲಿ ಗೇಮ್ ಪ್ಲಾನ್, ತೀವ್ರ ಕುತೂಹಲ ಮೂಡಿಸಿದ ಮೀಟಿಂಗ್. ರಾಜ್ಯದ ಗ್ರಾಮ ಪಂಚಾಯತ್ ಕಾರ್ಯ ಬಂದ್, ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಸದಸ್ಯರು, ಸಿಬ್ಬಂದಿ ಆಗ್ರಹ. ಬೇಡಿಕೆ ಬೇರೆಡೆ ವರ್ಗಾವಣೆಗೆ ಆಕ್ರೋಶ, ಧರಣಿ.